ಸಿದ್ಧರಾಮಾಯ ನಮಃ. ಶಿವಸಾಂಬವೇ ನಮಃ ಪಾರ್ವತೀಶ್ವರ ಮಹಾದೇವ.
ಪ್ರಾತಸ್ಮರಣೀಯರಾದ ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರನ್ನು ಎನ್ನ ಮನೋಮಂದಿರದಲ್ಲಿ ಧ್ಯಾನಿಸಿ, ಎನ್ನ ಆರಾಧ್ಯ ಗುರುಗಳಾಗಿರುವಂಥ ಲಿಂಗೈಕ್ಯ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರಪ್ಪಗಳ ಪವಿತ್ರವಾಗಿರುವಂತಹ ಪದ್ಮಪಾದಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ, ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಗೋವಾ ನಗರದಲ್ಲಿ ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರ 35ನೇ ವರ್ಷದ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂಥ ಈ ಭವ್ಯ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿ ನಿಮ್ಮೆಲ್ಲರಿಗೂ 5 ದಿವಸಗಳ ಪರ್ಯಂತರವಾಗಿ ಗುರುಚರಿತಾಮೃತವನ್ನು ಹೇಳಿರುವಂತಹ ಆತ್ಮೀಯ ಪೂಜ್ಯರಾದ ಪೂಜ್ಯ ಶಿವಾಚಾರ್ಯ ಶಾಸ್ತ್ರಿಗಳವರಲ್ಲಿ, ಈ ಸಮಾರಂಭಕ್ಕೆ ಸಾಕ್ಷಿಯಾಗಿರುವಂತಹ ಸಮಸ್ತ ಶ್ರೀಮಠದ ಎಲ್ಲ ಎನ್ನ ಆತ್ಮೀಯ ಸದ್ಭಕ್ತರ ಪವಿತ್ರವಾಗಿರುವಂಥ ಅಂತರಾತ್ಮಕ್ಕೆ ಅನಂತ ಶರಣು ಶರಣಾರ್ಥಿ. ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಜಾತ್ರೆ ಬಹಳ ಅದ್ಧೂರಿಯಾಗಿರುವಂಥ ಜಾತ್ರೆ. ಅದು ಗೋವಾ ಮಹಾಮಠದಲ್ಲಿ ನಡೆದಿರುವಂಥದ್ದು. ನಮ್ಮ ಶಿವಾಚಾರ್ಯ ಶಾಸ್ತ್ರಿಗಳು ನಿನ್ನೆ ಪ್ರವಚನವನ್ನು ಮಾಡುವಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ರು. ಈ ಗೋವಾ ರಾಜ್ಯದಲ್ಲಿ ಇಲ್ಲಿ ಇಷ್ಟೊಂದು ಸಂಖ್ಯೆಯ ಭಕ್ತರ ಬಳಗವನ್ನು ನೋಡಿದಾಗ, ಇಲ್ಲಿ ಗುರುಗಳ ಮೆರವಣಿಗೆಯನ್ನು ನೋಡಿದಾಗ, ನಿಮ್ಮೆಲ್ಲರ ಭಕ್ತಿ ಭಾವನೆಯ ಮಧ್ಯದಲ್ಲಿ ನಡೆಯುವಂಥ ಈ ಗೋವಾ ಮಠದ ಜಾತ್ರೆಯನ್ನು ನೋಡಿದ್ರೆ ನನಗೇನೂ ಅರ್ಥ ಆಗ್ತಾ ಇಲ್ಲ. ನಾನು ಗೋವಾದಲ್ಲಿದ್ದೀನೋ ಏನು ಮುಗುಳುಕೋಡು ಮಠದಲ್ಲಿದ್ದೀನೋ ಅನ್ನುವಂಥ ಭಾವನೆ ವ್ಯಕ್ತ ಆಗ್ತದೆ. ಅಂದರೆ 35 ವರ್ಷಗಳ ಹಿಂದೆ ಪ್ರಾರಂಭ ಆಗಿರುವಂಥ ಈ ಗುರು ಪರಂಪರೆಯ ಗುರುಮಠ ಒಂದು ರಾಜ್ಯವನ್ನು ಬಿಟ್ಟು ಇನ್ನೊಂದು ರಾಜ್ಯದಲ್ಲಿ ಬಂದು ಇಂಥ ಪರಂಪರೆಯನ್ನು ಕಟ್ಟಿ ಇಲ್ಲಿ ಜಾತ್ರೆಯನ್ನು ಮಾಡಬೇಕು. ಮುಗುಳುಕೋಡದ ಇನ್ನೊಂದು ಪ್ರತಿರೂಪ ಇಲ್ಲಿ ನಿರ್ಮಾಣ ಆಗಬೇಕು. ಮುಗುಳುಕೋಡದ ಸಂಪೂರ್ಣವಾಗಿರುವಂಥ ಛಾಯ ಅದು ಗೋವಾ ಮಠದಲ್ಲಿ ಬೀಳಬೇಕು, ಅದು ನಿರ್ಮಾಣ ಆಗಬೇಕು ಅಂತಂದರೆ ಅಷ್ಟು ಸಾಮಾನ್ಯವಾಗಿರುವಂಥ ಕೆಲಸ ಅಲ್ಲ ಇದು. ಕಾರಣ ಏನು, ನಿನ್ನೆ ಭಜನೆ ಮಾಡುವಂಥ ಸಂದರ್ಭದಲ್ಲಿ ಅನೇಕ ಜನ ಹಾಡ್ಕೊಂತ ಮೆರವಣಿಗೆ ಮುಂದೆ ಹಾಡ್ಕೊಂತ ಬರ್ತಿದ್ರು ನನ್ನ ರಥದ ಮುಂದ್ಗಡೆ ಭಜನೆ ಮಾಡ್ಕೊಂತ. ಎಲ್ಲ ಲಿಂಗ ಸದ್ಗುರು ತಂದೆ ಉದ್ಧಾರ ಆದೆವು ನಿಮ್ಮಿಂದ, ನೀವು ಗೋವಾಕ್ಕೆ ಬಂದ ನಂತರ ನಾವು ಉದ್ಧಾರ ಆದೆವು ಅನ್ನುವಂಥದ್ದು ಆ ಹಾಡದ ಮುಖಾಂತರ ಅವ್ರು ಹೇಳ್ತಿದ್ರು. ನೀವು ಗೋವಾಕ್ಕೆ ಬಂದ ನಂತರ ನಾವು ಉದ್ಧಾರ ಆದೆವು ಅನ್ನುವಂಥದ್ದು. ಕಾರಣ ಏನು ಅಂದರೆ, ಇಲ್ಲಿ ಗೋವಾ ಕರ್ನಾಟಕದ ಜನ ಹತ್ತಾರು ಸಾವಿರ ಜನ ಇದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಗೋವಾ ಭಕ್ತರ ಬಾಳು ಬದುಕು ಅದು ಉಜ್ವಲ ಆಗಿಲ್ಲ. ಸಿದ್ದರಾಮ ಶಿವಯೋಗಿಗಳು ಎಂಥ ಕರುಣಾಮಯ ಗುರುಗಳು. ಅಂದಿನ ಸಂದರ್ಭದಲ್ಲಿ 20-30 ವರ್ಷಗಳ ಹಿಂದೆ ಗೋವಾಕ್ಕೆ ಊರು ಬಿಟ್ಟು ದುಡಿಲಿಕ್ಕೆ ಬಂದು ದುಡಿದು ಉಪಜೀವನವನ್ನು ಮಾಡಲಿಕ್ಕೆ ಬಂದಂಥ ಜನ ಮುಗುಳುಕೊಡಕ್ಕೆ ಅಮಾವಾಸ್ಯೆಗೆ ಮತ್ತು ಹುಣ್ಣಿಮೆಗೆ ಜಿಡ್ಗಾಕ್ಕೆ ತಂಡ ತಂಡವಾಗಿ ಜನ ಹತ್ತಾರು ಗಾಡಿಗಳನ್ನು ತಗೊಂಡು ಬರ್ತಿದ್ರು. ಅವಾಗ ಸಿದ್ದರಾಮ ಶಿವಯೋಗಿಗಳು ಎಲ್ಲರಿಗೂ ಕರೆದು ಒಂದು ಮಾತನ್ನು ಹೇಳಿದ್ರಂತ, ನೋಡು, ನೀವು ದುಡಿಯಾಕೆ ಹೋಗಿ ಹೊಟ್ಟೆ ತುಂಬಿಸ್ಕೊಳಕ್ಕೆ ಉಪಜೀವನ ಮಾಡೋಕೆ ಗೋವಾಕ್ಕೆ ಹೋಗಿರಪ್ಪ, ನೀವು ಅಮಾವಾಸ್ಯೆಗೆ ಇಲ್ಲಿಗೆ ಹುಣ್ಣಿಗೆ ಇಲ್ಲಿಗೆ ತಿಂಗಳಿಗೆ ಎರಡೆರಡು ಸಲ ಇಲ್ಲಿಗೆ ಬರಬೇಕಾದ್ರೆ ಎಷ್ಟು ಖರ್ಚು ಆಗ್ತೈತಿ ಗೊತ್ತೇನು? ಅದಕ್ಕೆ ಇನ್ನು ಮುಂದೆ ನೀವು ಬರಕ್ಕೆ ಹೋಗಬೇಡ್ರಿ. ಈಗ ಇದು ಫೋಟೋ ತಗೋರಿ, ಒಯ್ದು ಅಲ್ಲಿಟ್ಟು ಪೂಜೆ ಮಾಡ್ರಿ, ನೀವು ಇಲ್ಲಿಗೆ ಬರೋದು ಬೇಡ, ನಾನೇ ಅಲ್ಲಿಗೆ ಬರ್ತೀನಿ ಅಂತ ಅಪ್ಪವ್ರು ಹೇಳಿದ್ರು.
ನೀವು ಇಲ್ಲಿಗೆ ಬರೋದು ಬೇಡ, ನಾನೇ ನಿಂಬಲ್ಲಿ ಬರ್ತೀನಿ, ನೀವು ಇದ್ದಲ್ಲಿನೇ ಬರ್ತೀನಿ. ಅಂದರೆ ಒಂದು ಮಾತನ್ನು ಬರ್ತದೆ, ಬೆಟ್ಟ ಇದ್ದಲ್ಲಿ ಪುಟ್ಟ ಹೋಗೋದು ದೊಡ್ಡ ಮಾತಲ್ಲ, ಪುಟ್ಟ ಇದ್ದಲ್ಲಿ ಬೆಟ್ಟ ಬರೋದು ಭಾಳ ದೊಡ್ಡ ಮಾತು. ಹಾಗಾಗಿ ಗೋವಾ ಮಠದ ಭಕ್ತರ ಭಕ್ತಿಗೆ, ಶ್ರದ್ಧೆಗೆ, ನಿಮ್ಮೆಲ್ಲರ ಅಭಿಮಾನಕ್ಕೆ ಒಲಿದು ಮುಗುಳುಖೋಡದ ಎಲ್ಲ ಲಿಂಗ ಪ್ರಭುಗಳು, ಸಿದ್ದರಾಮ ಶಿವಯೋಗಿಗಳು ಗೋವಾದಲ್ಲೇ ಬಂದು ನಿಮ್ಮೆಲ್ಲರಿಗೂ ದರ್ಶನವನ್ನು ಕೊಟ್ಟು ನಿಮ್ಮೆಲ್ಲರ ಬಾಳು ಬೆಳಗಿದ್ದಾರೆ ಅಂತಂದರೆ ಗೋವಾ ಮಠದಂಥ ಪುಣ್ಯವಂತ ಭಕ್ತರು ಈ ಜಗತ್ತಿನಾಗ ಯಾರೂ ಇಲ್ಲ ಅನ್ನುವಂಥ ಮಾತು. ಅಂಥ ಶ್ರೇಷ್ಠವಾದಂಥ ಪರಂಪರೆಯನ್ನು ಕಟ್ಟಿಕೊಂಡು ಇವತ್ತು ಗೋವಾ ಮಠದಲ್ಲಿ ಒಂದು ಜಾತ್ರೆಯನ್ನು ನಡೀತದೆ ಅಂದರೆ ಇದು ಬಹಳ ವಿಶೇಷವಾದಂಥ ಜಾತ್ರೆ. ಸಿದ್ದರಾಮ ಶಿವಯೋಗಿಗಳು ಎಂಥ ಒಂದು ಪುಣ್ಯ ಪರಂಪರೆಯ ಒಂದು ಜಾತ್ರೆಯನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. 35 ವರ್ಷಗಳ ಹಿಂದೆ ಗೋವಾ ಮಠ ಆಗಬೇಕಾದ್ರೆ ಗೋವಾ ಮಠದ ಇತಿಹಾಸ ಇಲ್ಲಿದ್ದವರಿಗೆ ಗೊತ್ತು, ಇನ್ನೂ ಭಾಳ ಜನರಿಗೆ ಗೊತ್ತಿಲ್ಲ. ಈ ಬ್ರಿಟಿಷರ ಕೈಯಿಂದ, ಇಂಗ್ಲೀಷರ ಕೈಯಿಂದ ಭಾರತ ದೇಶದ ಸ್ವತಂತ್ರವನ್ನು ಪಡಿಬೇಕಾದ್ರೆ ಎಷ್ಟು ಕಷ್ಟ ಆಯಿತು ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿದೆ. ಹಾಗೆ ಇವತ್ತು ಗೋವಾ ಮಠ ಇಲ್ಲಿ ನಿರ್ಮಾಣ ಆಗಬೇಕಾದ್ರೆ ಎಷ್ಟು ಕಷ್ಟ ಆಗಿದೆ ಅನ್ನೋದು ಈಗ ಇದು ಎಲ್ಲ ಬೆಳೆದಿರುವಂಥದ್ದು ನೋಡಿದ್ರೆ ಗೊತ್ತಾಗೋದಿಲ್ಲ, ಹಿಂದಿನ ಜನರಿಗೆ ಕೇಳಬೇಕು. ಮಳೆ ಒಳಗಡೆ, ಗಾಳಿ ಒಳಗಡೆ ಗುಡಿಸ್ಲ ಹಾಕ್ಕೊಂಡು ಈ ಮಠದ ಜಾಗ ಇಲ್ಲಿ ನಿರ್ಮಾಣ ಮಾಡಿ ಅಪ್ಪನ ಸ್ಥಾನ ಆಗಬೇಕು ಅನ್ನುವಂಥದ್ದು ಇವತ್ತು ಈ ಮಠ ನಿರ್ಮಾಣ ಆಗಬೇಕಾದ್ರೆ ಎಷ್ಟು ಜನರ ಒಂದು ಕಷ್ಟ ಇಲ್ಲಿ ಈ ಮಠಕ್ಕಾಗಿ ಸಮರ್ಪಣೆ ಆಗಿದೆ ಅಂದರೆ ಇವತ್ತು ನಾವೆಲ್ಲರೂ ನೆನೆಸ್ಬೇಕಾಗ್ತದೆ. ನಮ್ಮ ಹಿರಿಯರಾಗಿರುವಂಥ ಲೀಡರ್ ಅನ್ನುವಂಥವ್ರು ಭಾಳ ಪ್ರಮುಖವಾದಂಥ ವ್ಯಕ್ತಿ, ಈ ಮಠದ ಜವಾಬ್ದಾರಿಯನ್ನು ತಗೊಂಡು ಹೋಗ್ತಿದ್ರು, ಅವರು ಇಲ್ಲ. ಆಮೇಲೆ ಸಂಗಣ್ಣ, ಶ್ಯಾಮ್ ಅನ್ನುವಂಥ ಅನೇಕ ಹಿರಿಯರು ಈ ಮಠದ ಸಲುವಾಗಿ ತಮ್ಮದೇ ಆಗಿರುವಂಥ ಒಂದು ಪ್ರತಿಯೊಂದು ಕ್ಷಣನೂ ಕೂಡ ಈ ಮಠಕ್ಕೆ ಸಮರ್ಪಣೆ ಮಾಡಿರ್ತಕ್ಕಂಥವ್ರು. ಹಾಗಾಗಿ ಇವತ್ತು ವೈಭವದ ಜಾತ್ರೆ ಎಲ್ಲಿ ನಿರ್ಮಾಣ ಆಗಬೇಕು ಅಂತಂದರೆ ಅನೇಕ ಜನರು ಕಷ್ಟಪಟ್ಟು ಈ ಮಠಕ್ಕಾಗಿ ದುಡಿದಿರ್ತಕ್ಕಂಥವ್ರಿದ್ದಾರೆ. ಅಂಥವರೆಲ್ಲರಿಗೂ ಕೂಡ ಗುರುಗಳ ಆಶೀರ್ವಾದದ ಶ್ರೀರಕ್ಷೆ ಇರಲಿ ಅನ್ನುವಂಥ ವಿಚಾರವನ್ನು ತಿಳಿಸಿ, ಸಿದ್ದರಾಮ ಶಿವಯೋಗಿಗಳು ಸಾಕ್ಷಾತ್ ನಡೆದಾಡುವ ದೇವರು ಏನಂತಿದ್ರು. ಮೊನ್ನೆ ಒಬ್ಬ ಸಾಮಾನ್ಯವಾಗಿರುವಂಥ ಒಬ್ಬ ವ್ಯಕ್ತಿ ನಮ್ಮ ಜಿಡ್ಗಾದಲ್ಲಿ ನಾನು ಈ ಹೊಸ ವರ್ಷದಕ್ಕಿಂತ ಮುಂಚೆ ನಾನು ತಿರುಗಾಡ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ, ಕೃಷಿ ಕಾಯಕವನ್ನು ಮಾಡುವಂಥ ವ್ಯಕ್ತಿ, ಶಂಕರ್ ರಾಯ್ ಅಂತ ಅವನ ಹೆಸರು. ಭಾಳ ಸಣ್ಣ ವಯಸ್ಸು, ಭಾಳ ಆದರೆ 40 ವಯಸ್ಸು ಇರಬಹುದು. ಆ ವ್ಯಕ್ತಿ ಬಂದು ದೊಡ್ಡಪ್ಪನ ಪವಾಡಗಳು, ದೊಡ್ಡಪ್ಪನ ವಿಚಾರಗಳು ಎಲ್ಲ ನನ್ನ ಕೂಡ ಮಾತನಾಡುವಂಥ ಸಂದರ್ಭದಲ್ಲಿ ಅವನು ಸಣ್ಣವಿದ್ದ, ಏನೋ ಅಂದರೆ 7ನೇ ತರಗತಿ ಏನೋ ಓದ್ತಿದ್ದ. ಆ ಸಂದರ್ಭದಲ್ಲಿ ಅಪ್ಪವ್ರ ಹತ್ರ ಹೋದಾಗ ಇವರಿಪ್ಪ ಇಂಥವನ ಮಗ ಅಂತೇಳಿ ಪರಿಚಯ ಮಾಡಿಸ್ಕೊಟ್ಟಾಗ ಅಪ್ಪ ಅವನಿಗೆ ನೋಡಿ ಕರೆದು ಏನು ಮಾಡ್ತಿ ಏನು ಮಾಡ್ತಿ ಅಂತ ಕೇಳಿದ್ರು. ಏನಿಲ್ರಿಪ್ಪ, ಸಾಲಿಗೆ ಹೋಗ್ತೀನಿ ಅಂತ ಹೇಳ್ದ. ಅವನಿಗೆ ಹಾವು ಹೊಡೆಯೋದು ಭಾಳ ಖಾಯಾಸ್. ಎಲ್ಲಿ ಹಾವು ಸಿಕ್ಕರೆ ಎಲ್ಲ ಬಿಟ್ಟು ಜೀವದ ಒಂದು ಹಂಗನ್ ಹರಿದು ಹಾವು ಹೊಡಿತಿದ್ದ. ಯಪ್ಪ ಹಾವೇ ಭಾಳ ಹೊಡಿತಾನ್ರಿ ಹುಡುಗ ಅಂತಂದಾಗ ಅಪ್ಪ ಹೇಳಿದ್ರು, ಹಾವು ಹೊಡಿತಿ? ಹೌದ್ರಿಪ್ಪ ಹಾವು ಹೊಡಿತೀನಿ. ಇಲ್ತಾ ನಿನ್ನ ಕೈ ಅಂತ ನೋಡಿದ್ರು. ಕೈ ನೋಡಿ, ಏ ಇವನಿಗೆ 2 ಹೆಂಡ್ರಾಗ್ತಾವ ಅಂದರು. ಇನ್ನು 7ನೇ ತರಗತಿ ಹುಡುಗ, ಏ ಇವನಿಗೆ ಎರಡು ಮದುವೆ ಆಗ್ತಾವ ನೋಡು ಅಂದರು. ಆ ಹುಡುಗಗೆ ಅದು ಮದುವೆ ವಯಸ್ಸೂ ಅಲ್ಲ, ಮದುವೆ ಬಗ್ಗೆ ಯೋಚನೆನೂ ಇಲ್ಲ. ಏನೋ ಆಯಿತು, ಹಾವು ಹೊಡಿತಿ ಅಂದ್ರೆ ಹೊಡಿ, ಇನ್ನು 2 ದಿನದಾಗ ನಿನ್ನ ಮುಂದೆ ಮಾರುದ್ದ ಹಾವು ಬರ್ತೈತಿ, ಗೇಣು ಕೂದಲು ಇರ್ತೈತಿ, ಎದುರು ಬರ್ತೈತಿ, ಬಿಟ್ರೆ ನಿನಗೆ ಕಸ್ತೈತಿ, ಅದಕ್ಕೆ ಹೊಡೆದು ಬಿಡು ಅಂದ್ರಂತೆ. ಮಾರುದ್ದ ಹಾವು ಇರ್ತೈತಿ, ಗೇಣು ಕೂದಲು ಇರ್ತೈತಿ, ಬಿಟ್ರೆ ನಿನಗೆ ಕಸ್ತೈತಿ, ಅದಕ್ಕೆ ಬಿಡಂಗಿಲ್ಲ, ಹೊಡೆದು ಬಿಡು ಅಂದ್ರಂತ. ಆಯ್ತ್ರಿಪ್ಪ ಅಂದ್ರ. ಮುಂದೆ 2 ದಿವ್ಸನಾಗ ಅವನು ಬುತ್ತಿ ತಗೊಂಡು ಅವ್ರ ಅಪ್ಪಗೆ ಬುತ್ತಿ ಕೊಡ್ಬೇಕಂತ ಹೊಲಕ್ಕೆ ಹೋಗೋ ಮುಂದೆ ಆ ಕಡೆಯಿಂದ ಮಾರುದ್ದ ಹಾವ, ಇಷ್ಟು ಕೂದಲು ಇದ್ದಿದ್ದ ಹಾವು ಎದುರು ಬಂತು. ಅಪ್ಪ ಅಂದಿದ ವಾಣಿ ನೆನಪಾಯ್ತು. ಇನ್ನು ಬಿಡಬಾರ್ದು ಇದಕ್ಕೆ ಅಂತ ತಿಳ್ಕೊಂಡು ಅಲ್ಲಿಂದೇ ಒಂದು ದೊಡ್ಡ ಬಡಗಿ ತಗೊಂಡು ಹಾವಿಗೆ ಹೊಡೆದ. ಹಾವು ಒಂದೇ ಒಂದೇ ಸರ್ತಿಗೆ ಹಿಂಗೆ ಇದ್ದಿದ್ದು ಹಿಂಗೆ ಬಿತ್ತು. ಹಾವು ಖಲಾಸಾಯ್ತು. ಒಂದು ವೇಳೆ ಆ ಹಾವು ಅವನಿಗೆ ಕಚ್ಚಿತ್ತು ಅಂದರೆ ಅವ್ರ ಪ್ರಾಣಕ್ಕೆ ಕೂತಿತ್ತು. ಗುರುಗಳು ಹೇಳಿರುವಂಥ ವಾಣಿ ಪರಿಪಾಲನೆ ಆಯಿತು, ಅವನ ಪ್ರಾಣ ಉಳೀತು. ಮುಂದೆ ಅವ ಶಾಲೆ ಕಲ್ತ, ಮುಂದೆ ಕಾಲೇಜ್ ಕಲ್ತ, ಎಲ್ಲ ಆಯಿತು. ಆದ ನಂತರ ಮನ್ಯಾಗ ವಯಸ್ಸಿಗೆ ಮಗ ಬಂದಾನ, ಮದುವೆ ಮಾಡಬೇಕು ಅಂತೇಳಿ ಮದ್ವೆ ಮಾಡಿದ್ರು. ಮದ್ವೆ ಮಾಡಿ ಏನೇನೋ 3-4 ವರ್ಷ ಆಗಿತ್ತು. ಮದುವೆ ಆಗಿ ಒಂದು ಸಣ್ಣ ಮಗು ಇತ್ತು, 3-4 ವರ್ಷ ಆಗಿತ್ತು. ಆ ಹೆಣ್ಮಗಳಿಗೆ ತಲೆ ನೋವು ಅಂತ ತಿಳ್ಕೊಂಡು ಭಾಳ ಒದ್ದಾಡ್ತಿದ್ರು. ದವಾಖಾನೆಗೆ ಕರ್ಕೊಂಡು ಒಯ್ದರೆ ಈಕೆಗೆ ಬ್ರೈನ್ ಟ್ಯೂಮರ್ ಆಗೈತಿ ಅಂತ ಹೇಳಿದ್ರು. ತಲೆ ಕ್ಯಾನ್ಸರ್ ಆಗೈತಿ ಈಕೆಗೆ ಅಂತ ಹೇಳಿದ್ರು. ಎಷ್ಟು ಚಿಕಿತ್ಸೆ ಮಾಡ್ದ, 6 ತಿಂಗಳ 7 ತಿಂಗಳ ಚಿಕಿತ್ಸೆ ಮಾಡ್ದ, ಹೆಣ್ಮಗಳು ಉಳಿಲಿಲ್ಲ, ಪ್ರಾಣ ಹೋಯ್ತು.
ಸಣ್ಣ ವಯಸ್ಸ, ಮದುವೆ ಆಗಿ 4 ವರ್ಷನಾಗೆ ಹೆಂಡತಿ ತೀರ್ಕೊಂಡ್ರು, ಏನು ಮಾಡಬೇಕು? ಮನ್ಯಾಗ ಎಲ್ಲರೂ ಚಿಂತೆ ಮಾಡ್ಕೊಂಡು ನನ್ನ ಹತ್ರ ಬಂದರು. ನಾನು ಹೇಳಿದೆ, ಇಲ್ಲ, ಸಣ್ಣ ವಯಸ್ಸೈತಿ, ಸಣ್ಣ ಮಗು ಐತಿ, ಆ ಮಗುವಿಗೆ ಜೋಪಾನ ಮಾಡೋಕ್ಕಾದ್ರೂ ಬೇಕು, ಅವನಿಗೆ ಇನ್ನೊಂದು ಮದುವೆ ನೀವು ಮಾಡಬೇಕು ಅಂತ ನಾನು ಹೇಳಿದಾಗ ಮತ್ತೊಂದು ಮದುವೆ ಮಾಡಿದ್ರು. ಅವ್ರು ಹೇಳಿದ್ರು, ಅಪ್ಪನ ವಾಣಿ ಹೆಂಗೈತಿ, ಅವನಿಗೆ 2 ಹೆಂಡ್ರು ಅಂತ. ಬಹುಶಃ ಇಬ್ಬರು ಹೆಂಡ್ರು ಜೀವಂತವಾಗಿರ್ತಾರೆ, ನನಗೆ 2 ಮದುವೆ ಆಗ್ತಾವಂತ ನಾನು ತಿಳ್ಕೊಂಡೇನಿ. ನನ್ನ ಹೆಂಡತಿ ಮೊದಲನೇ ಹೆಂಡತಿ ಸಾಯ್ತಾಳ ಅನ್ನೋದು ನನಗೆ ಈಗ ಗೊತ್ತಾಗೈತಿ, ದೊಡ್ಡಪ್ಪಗೆ ಅವಾಗೇ ಗೊತ್ತಾಗಿತ್ತು ಅನ್ನುವಂಥ ಮಾತು ಆ ವ್ಯಕ್ತಿ ಹೇಳ್ತಾನೆ. ಅವ ಎಷ್ಟು ಸಾದಾ ಮನುಷ್ಯ ಅಂದರೆ ನೋಡಿದ್ರೆ ಏನಪ್ಪ ಇವನು ಅಂತ ಅನ್ನಿಸ್ತದೆ. ಒಂದು ಮಾತು ನನಗೆ ಹೇಳ್ದ, ಬಹಳ ಪರಿಣಾಮಕಾರಿ ಆಯಿತು. ಯಪ್ಪ, ಸಿದ್ದರಾಮಪ್ಪವ್ರು ಹೆಂಗಿದ್ರು, ದೊಡ್ಡಪ್ಪವ್ರು ಹೆಂಗಿದ್ರು ಅಂತಂದರೆ ಅವ್ರು ಏನು ಆಗ್ತದ ಅದು ಹೇಳ್ತಿರ್ಲಿಲ್ಲ, ಏನು ಆಗ್ತೈತಿ ಅದು ಹೇಳ್ತಿರ್ಲಿಲ್ಲ, ಅವ್ರು ಹೇಳಿದ ಆಗ್ತಿತ್ತು. ಎಷ್ಟು ನೋಡ್ರಿ ಮಾತನಾಗ ಎಷ್ಟು ಅರ್ಥ ಇದೆ. ಹೇಳೋದು ಆಗೋದು ಹೇಳೋದು ಬಹಳ ಜನ ಅದಾರ, ಅದೊಂದು ಸಾಧನೆ ಐತಿ, ಅದೊಂದು ಆಧ್ಯಾತ್ಮಿಕದಾಗ ಅದೊಂದು ಸಾಧನೆಯ ಮೆಟ್ಟಿಲು ಮುಟ್ಟದ ನಂತರ ಮುಂದೆ ಆಗೋದು ಏನು ಅನ್ನೋದು ಅದು ಸೂಕ್ಷ್ಮ ಮೂರನೇ ಕಣ್ಣಿಂದ ಅದನ್ನು ಹೇಳ್ಬೋದು ಆ ಸಾಧನೆ ಮಾಡಿದ್ರೆ. ಆದ್ರೆ ಅವನು ಹೇಳ್ತಿದ್ದ, ಸಿದ್ದರಾಮೇಶ್ವರಪ್ಪವರು ಆಗೋದು ಹೇಳ್ತಿರ್ಲಿಲ್ರಿಪ್ಪ, ಅವ್ರು ಏನು ಹೇಳ್ತಿದ್ರು ಅದು ಆಗ್ತಿತ್ತು ಅನ್ನುವಂಥ ಮಾತು ಆ ಮನುಷ್ಯ ಹೇಳ್ತಾನೆ. ಅಂದರೆ ಒಬ್ಬ ಸಾಮಾನ್ಯ ಮನುಷ್ಯ ಗುರುಗಳ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾನೆ, ಎಷ್ಟು ಅರ್ಥ ಮಾಡ್ಕೊಂಡಿದ್ದಾನೆ. ಅವ್ರು ಏನು ನುಡಿತಿದ್ರು ಅದು ವೇದ ಆಗ್ತಿತ್ತು, ಅವ್ರು ಎಲ್ಲಿ ನಡೀತಿದ್ರು ಅದು ಮಾರ್ಗ ಆಗ್ತಿತ್ತು, ಅವ್ರು ಎಲ್ಲಿ ನಿಂದಿರ್ತಿದ್ರು ಅದು ಕ್ಷೇತ್ರ ಆಗ್ತಿತ್ತು. ಅಂಥ ಒಂದು ದಿವ್ಯವಾದಂಥ ಶಕ್ತಿ ಈ ಶತಮಾನದಲ್ಲಿ ಯಾರಿಗಾದರೂ ಇದ್ದರೆ ಅದು ಸಿದ್ದರಾಮ ಶಿವಯೋಗಿಗಳಿಗಿತ್ತು ಅನ್ನುವಂಥ ಮಾತು ಸ್ವತಃ ಯಲ್ಲಾಲಿಂಗ ಪ್ರಭುಗಳೇ ಹೇಳಿದ್ರು. ನಾವೆಲ್ಲ ಈ ಭೂಮಿಗೆ ಬಂದ ನಂತರ ಮಹಾತ್ಮರಾದೆವು. ಜಪ ತಪ 7 ಕೋಟಿ ಅನುಷ್ಠಾನವನ್ನು ಮಾಡಿ ನಾವೆಲ್ಲ ಈ ಭೂಮಿಗೆ ಬಂದು ಮಹಾತ್ಮರಾದವರು. ಆದರೆ ಸಿದ್ದರಾಮ ಶಿವಯೋಗಿಗಳು ಹಂಗಲ್ಲಪ್ಪ, ಅವರು ಹುಟ್ಟುತ್ತಲೇ ಮಹಾತ್ಮರಾಗಿ ಬಂದವರು ಅನ್ನುವಂಥ ಮಾತು ಸಿದ್ದರಾಮ ಶಿವಯೋಗಿಗಳಿಗೆ ಯಲ್ಲಾಲಿಂಗ ಪ್ರಭುಗಳೇ ಹೇಳಿರುವಂಥದ್ದು. ಅಂಥ ಗುರುಗಳು ಈ ಗೋವಾ ಮಠದ ಬಗ್ಗೆ ಬಹುಶಃ ನನಗೆ ತಿಳಿದ ಪ್ರಕಾರ ನನ್ನ ಮುಂದೆ ಒಂದು 10,000 ಜನರಿಗಾದರೂ ಹೇಳಿರಬೇಕು, ಗೋವಾಕ್ಕೆ ಹೋಗ್ರಿ, ಗೋವಾದಾಗ ಭಾಳ ಚಂದ ಗುಡಿ ಕಟ್ಟ್ಯಾರ, ಗೋವಾ ಭಕ್ತರು ಭಾಳ ಚಂದ ಗುಡಿ ಕಟ್ಟ್ಯಾರ, ಆ ಗುಡಿ ನೋಡಿ ನೀವು ಗುಡಿ ಕಟ್ಟ್ರಿ ಅಂತ ಹೇಳ್ತಿದ್ರು. ಅಂದರೆ ಗೋವಾ ಮಠದ ಮೇಲೆ ಅವರ ಪ್ರೇಮ, ಗೋವಾ ಮಠದ ಭಕ್ತರ ಮೇಲೆ ಅವರ ಒಂದು ಕಾಳಜಿ ಎಷ್ಟಿತ್ತು ಅಂತಂದರೆ, ಭಕ್ತರಿಗಾಗಿ ಸದಾವಕಾಲ ಅವರ ಸಂಪೂರ್ಣವಾಗಿರುವಂಥ ಚಿತ್ತ ಇವತ್ತು ಯಾರ ಹತ್ರ ಇತ್ತು ಅಂತ ಕೇಳಿದ್ರೆ ಅವರಿಗೆ ಭಕ್ತಿಯಿಂದ, ಅವರಿಗೆ ಅತ್ಯಂತ ಶ್ರದ್ಧೆಯಿಂದ ಯಾರು ನೆನೆಸ್ತಿದ್ರು, ಅದಕ್ಕೆ ಅವರು ಪ್ರತಿಯೊಂದು ಸಲ ಹೇಳ್ತಿದ್ರು ಏನು ಅಂದರೆ, ನಿನಗೇನಾದರೂ ಕಷ್ಟ ಬಂತಂದರೆ ಒಂದು ಸಲ ನೆನೆಸ್ಬಿಡು ಸಾಕು, ನಾನು ಹೆಂಗೋ ಬಂದು ಆಶೀರ್ವಾದ ಮಾಡ್ತೀನಿ ಅಂತ. ನಾನು ಒಂದು ಮಾತು ಹೇಳ್ತೀನಿ, ನನ್ನ ಗುರುಗಳು ಕನಸದಾಗ ನೆನೆಸಿದ್ರೆ ಎಚ್ಚರದಾಗ ಬಂದು ಆಶೀರ್ವಾದ ಮಾಡುವಂಥ ಗುರುಗಳು ಅದು ನಮ್ಮ ಸಿದ್ದರಾಮ ಶಿವಯೋಗಿಗಳು, ಯಲ್ಲಾಲಿಂಗ ಪ್ರಭುಗಳು. ಅಂಥ ದೊಡ್ಡ ಅದ್ಭುತವಾದಂಥ ಶಕ್ತಿ ಇರುವಂಥ ಗುರುಗಳು ಇವತ್ತು ಈ ಪರಂಪರೆಯನ್ನು ಕಟ್ಟಿ, ವಿಶೇಷವಾದಂಥ ಪರಂಪರೆ, ಜಾತ್ಯತೀತವಾದಂಥ ಪರಂಪರೆ. ಇವತ್ತಿಲ್ಲೆಲ್ಲರೂ ಕುಂತಾರೆ, ನಮ್ಮೆಲ್ಲ ಸಾಧು ಮಹಾರಾಜರು, ಸಂಜು ಮಹಾರಾಜರು, ಅನೇಕ ಮಹಾರಾಜರು ಬಸವಣ್ಣನವರು ಏನಂದು ಸಾರಿ ಹೋದರು, ಬಸವಣ್ಣನವರ ಒಂದೇನು ಈ ಸಮಾಜಕ್ಕೆ ಒಂದು ಸಮಾನತೆ ಸಂದೇಶವನ್ನು ಕೊಟ್ಟು ಹೋದರು. ಬಹುಶಃ ಎಲ್ಲರೂ ಬಾಯಲ್ಲಿ ಮಾತನಾಡ್ತಾರೆ, ಆದರೆ ಕಾರ್ಯದಲ್ಲಿ, ಕಾರ್ಯರೂಪದಲ್ಲಿ ಇವತ್ತಿಗೂ ಕೂಡ ಬಸವಣ್ಣನವರ ತತ್ವ ಜೀವಂತವಾಗಿ ಇರುವಂಥ ಮಠ ಅದು ನಮ್ಮ ಮುಗುಳುಕೋಡು ಜಿಡಗಾ ಮಠ ಅನ್ನುವಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಬೇಕಾಗ್ತದೆ. ಇವತ್ತು ಈ ಮಠಕ್ಕೆ ಯಾರು ನಂಬಿ ನಡ್ಕೊತಾರೆ ಅವರಿಗೆ ಯಾವತ್ತೂ ಕೂಡ ಗುರುಗಳ ಕೈ ಬಿಡೋದಿಲ್ಲ. ನಮ್ಮ ಮೇಟಿಯವರು ಏನು ಎಲ್ಲೆಲ್ಲೇ ಬರೇ ಗೋವಾದಲ್ಲಿ ಇದ್ದರು, ಕರ್ನಾಟಕದಾಗ ಒಯ್ದು ಅವ್ರಿಗೆ ಅಧ್ಯಕ್ಷ ಮಾಡಿ ಇವತ್ತು ಇಡೀ ಬಿಜಾಪುರ ಜಿಲ್ಲೆನೇ ಆಳುವಂಥ ಒಂದು ಸ್ಥಾನಮಾನವನ್ನು ಕಲ್ಪಿಸಿಕೊಟ್ಟಂಥ ಏಕೈಕ ಮಠ ಯಾವುದಾದ್ರೂ ಇದ್ದರೆ ಅದು ಮುಗುಳುಕೋಡು ಮಠ ಅನ್ನುವಂಥ ಮಾತನ್ನು ಅಂತ ಅನೇಕ ಜನರ ಜೀವನವನ್ನು ಬದಲಾವಣೆ ಆಗ್ತಕ್ಕಂಥ ಈ ಜಾಗ. ಇಲ್ಲಿ ಬಂದು ನಾವೆಲ್ಲರೂ, ನಾನು ಪ್ರತಿ ಸಲ ಹೇಳ್ತೇನೆ, ಈ ಮಠದ ಒಂದು ಶಕ್ತಿ ಬಹಳ ದೊಡ್ಡದಿದೆ. ಇದು ತಪದ ಭೂಮಿ, ತಪಸ್ಸನ್ನು ಮಾಡಿರ್ತಕ್ಕಂಥ ಭೂಮಿ. ಇಲ್ಲಿ ತಪ ಮಾಡಿರ್ತಕ್ಕಂಥ ಭೂಮಿಯಲ್ಲಿ ನಾವು ತಪಾಸ್ ಮಾಡೋಕ್ಕೆ ಬಂದರೆ ಜೀವನದಲ್ಲಿ ನಾವು ನಪಾಸ್ ಆಗ್ತೀವಿ ಅನ್ನುವಂಥ ಮಾತು ನಾ ಪ್ರತಿ ಸಲ ಹೇಳ್ತೇನೆ. ಇದೇನು ಅಂದರೆ ಯಲ್ಲಾಲಿಂಗ ಪ್ರಭುಗಳು ಮಾಡಿರುವಂಥ ತಪಸ್ಸಿನ ಭೂಮಿಯಾಗಿರೋದ್ರಿಂದ ಎಲ್ಲಿ ಅವರು ಬಂದು ಅವರ ಮೂರ್ತಿ ಪ್ರತಿಷ್ಠಾಪನೆ ಆಗಿರ್ತದೆ, ಅವರ ಸಂಪೂರ್ಣವಾಗಿರುವಂಥ ಶಕ್ತಿ ಇಲ್ಲಿ ಬಂದು ಆ ಗದ್ಗಿ ಒಳಗಡೆ ಅದನ್ನು ಆ ಶಕ್ತಿ ಮುಖಾಂತರನೇ ಅವರು ಬಂದು ಪ್ರತಿಷ್ಠಾಪನೆ ಆಗಿರ್ತಾರೆ. ಅಂತಂದರೆ ಮುಗುಳುಕೋಡು ಮಠ ಅಷ್ಟೇ ಅವರಿರುವಂಥ ಯೋಗ ಸಮಾಧಿ ಅಂತ ನಾವು ತಿಳ್ಕೊಂಡಿದ್ದೇವೆ. ಆದರೆ ಅವರ ಮೂರ್ತಿ ನಾವು ಭಕ್ತಿಯಿಂದ ಎಲ್ಲಿ ಪ್ರತಿಷ್ಠಾಪನೆ ಮಾಡ್ತೇವೆ ಅದು ಇನ್ನೊಂದು ಮುಗುಳುಕೋಡು ಮಠ ಆಗಿ ನಿರ್ಮಾಣ ಆಗ್ತದೆ. ಹಾಗಾಗಿ ಗೋವಾ ಮಠನೂ ಕೂಡ ಎರಡನೇ ಮುಗುಳುಕೋಡು ಮಠ ಆಗಿ ಇವತ್ತು ಗೋವಾ ರಾಜ್ಯದಲ್ಲಿ ಹೊರಹೊಮ್ಮಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷವನ್ನು ತಂದಿರತಕ್ಕಂಥದ್ದು. ಹೀಗಾಗಿ ಭಾಳ ವಿಶೇಷವಾದಂಥ ರೀತಿಯಲ್ಲಿ ಈ ಜಾತ್ರೆಯನ್ನು 35 ವರ್ಷಗಳಾಯಿತು, ಭಾಳ ಅದ್ಭುತವಾದಂಥ ರೀತಿಯಲ್ಲಿ ನಡ್ಕೊಂಡು ಬಂದಿದೆ. ಇದಾದ ನಂತರ ನಿನ್ನೆ ಮೆರವಣಿಗೆ ನಮ್ಮ ಕಮಿಟಿಯವರಿಗೆ ಮತ್ತು ಎಲ್ಲರಿಗೆ ಹೇಳೋದು ಏನಂದರೆ, ನೀವು ಏನು ಅಂದರೆ, ನಾನು ಅಷ್ಟು ದೂರದಿಂದ ಪ್ರವಾಸ ಮಾಡಿ ಬರಬೇಕು, ಮಾಡಿ ಬಂದು 2-3 ಕಿಲೋಮೀಟ್ರ್ ದೂರದಾಗ ತಂದು ರಥದಾಗ ಕೂಡಿಸಿದ್ರು ಅಂದರೆ ನಿಮ್ಗೆ ಇನ್ನೊಂದು ನೆನಪಿರಲಿ, ಎಲ್ಲರಿಗೂ ಗೊತ್ತೈತಿಲ್ಲ ನಾನು ಸಂಜು ಮಹಾರಾಜ್ಗೆ ಎಲ್ಲರಿಗೂ, ನಾ ಯಾವ ಶಾಖಾ ಮಠದಾಗ ಮೆರವಣಿಗೆ ಮಾಡ್ಕೊಳ್ಳೋದೇ ಬಂದ್ ಮಾಡೀನಿ. ಆದರೆ ಮೆರವಣಿಗೆ ಆಗುವಂಥ ಒಂದೇ ಒಂದು ಮಠ ಅಂದರೆ ಅದು ಗೋವಾ ಮಠ. ಹಾಂ, ಅದೊಂದು ನಂದು ಗೋವಾ ಮಠದ ಎಲ್ಲ ಹಿರಿಯರಿಗೆ ಭಕ್ತರಿಗೆ, ನಿಮ್ಮ ಕಡೆ ನನಗೆ ರೊಕ್ಕ ಬೇಕು ಬಂಗಾರ ಬೇಕು ಅಂತ ಕೇಳ, ಮೆರವಣಿಗೆ ಒಂದು ಜರ ಕಮ್ಮಿ ಮಾಡಿ. ಅಂದರೆ ನಾನು ಯಾಕಂದರೆ ನಿಮಗೆಲ್ಲ ಮೆರೆಸ್ಬೇಕು ಅಂತ, ನಾವು ಕಡಿ ಮ್ಯಾಲೆ ಕೂತಿರ್ಬೇಕು, ಅದು ಏನು ನೋಡಬೇಕು, ಮುಂದೆ ಬಡೆಯವರು ಬಾರಿಸೋರು ಹೆಂಗಿರ್ತಾರೆ. ಮೊದಲೇದು ಗೋವಾ ಚಲೋ ಆನಂದದಾಗ ಇರ್ತಾರೆ ಅವರು. ಅದು ಬಿಚ್ಚಿ ಹೇಳಬೇಕು ಏನು ಮುಚ್ಚಿ ಹೇಳಬೇಕು, ಅವರು ಒಬ್ರು ಹೋಗಿ ಮೂರು ಮೂರು ಮಂದಿ ಆಗಿರ್ತಾರೆ. ಸ್ಟೇಜ್ ಮ್ಯಾಲೆ ಕೂತವರು ನಾವು ಮೂರ್ತಿ ಕೂತಂಗೆ ಹಂಗೆ ಕೂಡ್ಬೇಕು. ಬಡೆಯವರು ಅದು ನೋಡ್ಬೇಕು ಆನಂದ. ಅವ್ರು ಎಷ್ಟು ಖುಷಿಯಿಂದ ಕೂಗ್ತಿರ್ತಾರೆ, ಬಡಿತಿರ್ತಾರೆ, ಆ ವೈಭವ. ತೆಳಗಿರಷ್ಟು ಖುಷಿ ಮ್ಯಾಲಿದ್ದವ್ರಿಗೆ ಇರಲ್ಲ, ಅದೊಂದು ನೀವು ತಿಳ್ಕೊರಿ. ಅವ್ರು ಎಲ್ಲಿ ಬೇಕಾದಲ್ಲಿ ಹೋಟೆಲ್ದಾಗ ಹೋಗ್ತಾರೆ, ಏನು ಬೇಕಾದ ತಿಂತಾರೆ. ಮ್ಯಾಲೆ ಕೂತವರು ಸುಮ್ಮನೆ ನಿಮಗೆ ನೋಡ್ಕೋತ ಗಪ್ಪು ಕೂಡೋದು. ಉತ್ಸವ ಮೂರ್ತಿ. ಕಾರಣ ಏನು ಇಷ್ಟೇ, ನಿಮ್ಗೆಲ್ಲರಿಗೂ ಒಂದು ಭಕ್ತಿ ಐತಿ, ಪ್ರೀತಿ ಐತಿ, ಅಭಿಮಾನ ಐತಿ. ನಮ್ಮ ಮಠದ ಜಾತ್ರೆ ಏನು ವರ್ಷಿಗೊಮ್ಮೆ ಆಗ್ತೈತಿ, ಕೂಡ್ಲಿತ್ತೋ ಅಪ್ಪವ್ರು 4 ತಾಸು ಅಂದರೆ ನಿಮಗೇನು ವರ್ಷಿಗೊಮ್ಮೆ, ನಮಗೆ ದಿನ ಜಾತ್ರೆ. ಕಾರಣ ಏನು ಅಂದರೆ ಯಾರಿಗೂ ತೊಂದರೆ ಆಗೋದು ಬೇಡ, ಎಲ್ಲರೂ ಖುಷಿ ಖುಷಿಯಿಂದ ಈ ಜಾತ್ರೆಯನ್ನು ಮಾಡ್ತಕ್ಕಂಥದ್ದು ಆಗಲಿ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ, ಪಾಪ ನಮ್ಮ ಕಲಾವಿದರಿಗೆ ಮುಂಜಾನೆ 10:30ಗೆ ಬಂದು ಕೂಡ್ರಿ ನೀವು ಚಾಲು ಕಾರ್ಯಕ್ರಮ ಅಂತ ಹೇಳ್ಯಾರ. ಮುಂಜಾನೆಯಿಂದ ಏನೂ ತಿಂದಿಲ್ಲ ಪಾಪ, ಅವರು ತಿಂದಿಲ್ಲ, ಇವರು ಏನೂ ಮಾಡಿಲ್ಲ. ಇಷ್ಟೊತ್ತಾದರೂ ಕೂಡ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಕ್ತಿ ಶ್ರದ್ಧೆ ಅಭಿಮಾನದಿಂದ ಪಾಲ್ಗೊಂಡು ಈ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗಿಯಾಗಿದ್ದೀರಿ. ಸಿದ್ದರಾಮ ಶಿವಗಳ ಆಶೀರ್ವಾದ, ಯಲ್ಲಾಲಿಂಗ ಪ್ರಭುಗಳ ಆಶೀರ್ವಾದ, ಶ್ರೀರಕ್ಷೆ ನಿಮ್ಮೆಲ್ಲರ ಮೇಲೆ ಇರಲಿ. ಬರುವಂಥ ದಿನಗಳಲ್ಲಿ ಗುರುಗಳ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಎಲ್ಲ ಕಷ್ಟ ದುಃಖಗಳು ದೂರಾಗಿ ನಿಮ್ಮೆಲ್ಲರ ಮನೆಯಲ್ಲಿ ಸಮೃದ್ಧಿ ಐಶ್ವರ್ಯ ತುಂಬಿ ತುಳುಕ್ಲಿ ಅನ್ನುವಂಥ ಶುಭ ಆಶೀರ್ವಾದವನ್ನು ಈ ಸಂದರ್ಭದಲ್ಲಿ ಕೋರಿ, ವಿಶೇಷವಾದಂಥ ನಮ್ಮೆಲ್ಲ ಗೋವಾ ಕಮಿಟಿಯ ಎಲ್ಲ ಹಿರಿಯರಿಗೆ ಇನ್ನೂ ಈ ಮಠದ ಜಾತ್ರೆಯನ್ನು ಅದ್ಧೂರಿಯಾಗಿ ಮಾಡುವಂಥ ಶಕ್ತಿ ಸಾಮರ್ಥ್ಯ ಅವರಿಗೆ ಗುರುಗಳನ್ನು ನೀಡಲಿ. ನಿಮ್ಮೆಲ್ಲರಿಗೂ ಆ ಗುರುಗಳ ಆಶೀರ್ವಾದದ ಶ್ರೀರಕ್ಷೆ ಸದಾಕಾಲ ಇರಲಿ ಅನ್ನುವಂಥ ವಿಚಾರವನ್ನು ತಿಳಿಸಿ, ನನಗೆ ಇದು ಮುಗಿಸ್ಕೊಂಡು ನನಗೆ ಬೆಂಗಳೂರಿಗೆ ಹೋಗ್ತಕ್ಕಂಥ ಒಂದು ಪ್ರಸಂಗ ನಿರ್ಮಾಣ ಆಗಿದೆ. ಕಾರಣ ಏನು ಅಂದರೆ, ಜಿಡ್ಗಾದಲ್ಲಿ ಸುಮಾರು 250 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಭಾಗದ ರೈತರಿಗೆ ಒಳ್ಳೆಯದಾಗಬೇಕು ಅಂತ ತಿಳ್ಕೊಂಡು ಒಂದು ಕೆರೆಯನ್ನು ಮಂಜೂರು ಮಾಡಿಸಿದ್ದೇನೆ. ಆ ಕೆರೆಗೆ ಮಠದ ವತಿಯಿಂದ 80 ಎಕರೆ ಭೂಮಿ ನಾನೇ ದಾನ ಮಾಡಿದ್ದೇನೆ ಆ ಭಾಗದ ರೈತರಿಗೆ. ಅದು 250 ಕೋಟಿ ರೂಪಾಯಿ ಈಗಾಗಲೇ ಮಂಜೂರು ಹಂತದಲ್ಲಿದೆ. ಅದು ನಾಳೆ ಒಂದು ಸಭೆ ಇರೋದರಿಂದ ಆ ಸಭೆಗೆ ನಾನು ಹಾಜರಾಗಬೇಕಾದಂಥ ಭಾಳ ಅನಿವಾರ್ಯ ಪರಿಸ್ಥಿತಿ ಇರೋದರಿಂದ ಆ ಗೋವಾ ಮಠದ ಎಲ್ಲ ಭಕ್ತರಿಗೆ ವೇದಿಕೆ ಮುಖಾಂತರ ಶುಭ ಆಶೀರ್ವಾದವನ್ನು ಕೋರಿ, ರಥೋತ್ಸವ ಆದ ನಂತರ ನಾನು ಬೆಂಗಳೂರಿಗೆ ತೆರಳುತ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆಗಮಿಸಿರುವಂಥ ತಮ್ಮೆಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು.